Devil movie ಹವಾ ಹತ್ತಾದ್ರಾಗೂ devil movie ಒಳಗೆ ನಮ್ಮ ಗಿಲ್ಲಿ ಅದಾನೋ ಮಾರಯ್ಯ, ಗಿಲ್ಲಿ ಗಿಲ್ಲಿ ಅದಾನಲ್ಲ, ಅದಕ್ಕೆ ನನಗೆ ಭಾಳ ಸೈಕ್ ಆತ. ಗಿಲ್ಲಿ ಅದಾನ ಅಂತ ನನಗೆ ಗೊತ್ತೇ ಇರಕ್ಕೆಲ್ಲ. ಹಂಗೆ ಎಷ್ಟೋ ಜನಕ್ಕೆ devil movie ಒಳಗೆ Gilli ನಟ ಅದಾನ ಅಂತೇಳಿ ಗೊತ್ತೇ ಇರಕ್ಕೆಲ್ಲ. ಆದ್ರೆ ಇನ್ನು ಮ್ಯಾಗ ಮಾತ್ರ ಬಿಗ್ ಬಾಸ್ ಒಳಗೆ ಗಿಲ್ಲಿ ಹವಾ ಹಿಂಗೆ ಆಕೈತಿ, ಯಾರೂ ಲೆಕ್ಕ ಹಾಕಕ್ಕಾಗೋದಿಲ್ಲ ನೋಡು, ಅಷ್ಟು ಕೆಟ್ಟ. ಯಾಕಂದ್ರೆ D Boss ಆ ಪಿಕ್ಚರ್ದಾಗ ಗಿಲ್ಲಿ ಅದಾನ, ಒಂದು ಯಾವುದೋ ಒಂದು ಸೀನ್ ರೀ ಅಂತಾದ್ರು ಗಿಲ್ಲಿ ಮಾಡಿದಾನು, ಭಾಳ ಅನ್ನಾಹುತ ಮಾಡಿದಾನಂತ ಅನ್ನತ್ತಾರ ಎಲ್ಲರೂ. ಪಿಕ್ಚರ್ ನೋಡಕ್ಕೆ ಹೋದವ್ರು ಮತ್ತು ಏನು ಕ್ರೇಜ್ ಐತ್ರಿ. ಆ 6 ಗಂಟೆ ಶೋ ನೋಡಕ್ಕೆ ಹೋಗಿತ್ತು ಎಲ್ಲ. ಈ ಸದ್ಯ ಎಲ್ಲ ನ್ಯೂಸ್ ಒಳಗೂ ಅದೈತಿ, ನನ್ನ ನ್ಯೂಸ್ ಒಳಗೂ ಅದನ್ನು ಹಾಕಿ ಮತ್ತಷ್ಟು ನಮ್ಮ ಜನರಿಗೆ ಗೊತ್ತಾಗಲಿ ಅಂತ ಹೇಳತ್ತನ. ಆದ್ರೆ ಕರೆಕ್ಟ್ ದರ್ಶನ್ ಅವ್ರ movie devil ಪಿಕ್ಚರ್ ಒಳಗೆ Gilli ನಟ ಆ್ಯಕ್ಟಿಂಗ್ ಮಾಡಿದಾನಂದ್ರೆ ನಂಬಕ್ಕಾಗಲಿಲ್ಲ ನನಗೆ. ಈ ಸದ್ಯ ನೋಡಿನಿ, ಅದು Gilli ನಟ ಅನ್ನೋ ಒಂದು ವಿಡಿಯೋ ತಾನ ವೈರಲ್ ಆಗೈತಿ. ಅವ್ರು ಏನಿದಾರು ನಂಗೊಂದು ಸಣ್ಣ ಪಾತ್ರ ಕೊಟ್ಟಿದಾರಂತ ಅಂತಾದ್ರಾಗೂ ನಾನು ವೀಡಿಯೋಗಳು ಎಷ್ಟೋ ವೈರಲ್ ಆದವು. ಈ Gilli ನಟ ಅವರು I am ಸೈಕ್ ಅಂತೇಳಿ ಒಂದು ವಿಡಿಯೋ ಬಂದೈತ್ರಿ ಅವ್ರದ್ದು devil movie ಒಳಗೆ, ಖತರ್ನಾಕ್ ಐತ್ರಿ. ಹಂಗೆ ದರ್ಶನ್ ಅವರು ಜೋಟಿ ಪಿಕ್ಚರ್ ತೆಗ್ದಾನ ಅಂದ್ರೆ ನಮ್ಮ ಗಿಲ್ಲಿ ಏನು ಹೇಳಕ್ಕೆ ಬರೋದಿಲ್ಲ ರೀ ಒಂದು ಮಾತು, ಯಾಕಂದ್ರೆ ಅದು ಹಂಗೈತಿ. ಪಕ್ಕ ನೋಡ್ರಿ ಬಿಗ್ ಬಾಸ್ ಹೋಗಿ ಗಿಲ್ಲಿನ ಗೆಲ್ತಾನೋ. ಯಾಕಂದ್ರೆ ದರ್ಶನ್ ಅವ್ರ ಮೂವಿ ಒಳಗೆ ಪಿಕ್ಚರ್ ತೆಗ್ದಾನಂದ್ರೆ ಹತ್ರದ್ದು ಒಂದು ರೇಂಜ ಬೇರೆ ರೀ. ಯಾಕಂದ್ರೆ ಅದು ಹಂಗೆ ಐತ್ರಿ. ದರ್ಶನ್ ಅವ್ರ ಅಭಿಮಾನಿಗಳು ಬಿಟ್ಟು ಕೊಡೋದಿಲ್ಲ ರೀ ಯಾವತ್ತೂ ಅವನ್ನ. ಏನು ಹೇಳಕ್ಕೆ ಬರ್ದಂಗೆ ಐತ್ರಿ ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಏನು ಹೇಳಕ್ಕೆ ಬರ್ದಂಗೆ ಐತು ಒಟ್ಟು ಸಬ್ಸ್ಕ್ರೈಬ್ ಮಾಡಿರಿ ನೋಡೋನು. Gilli ನಟ ಮಾತ್ರ ಬೆಂಕಿ ರೀ. Devil movie ಒಳಗೆ ಅದು ಆ್ಯಕ್ಟಿಂಗ್ ಸಿಕ್ಕೈತೆ ಅಂದ್ರೆ ಏನು ಅನಾಹುತ ರೀ. ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ಏನು ಮಾತಾಡಕ್ಕೆ ಬರ್ದಂಗೆ ಆತ್ರಿ, ಏನು ಗಿಲ್ಲಿ ಅವ್ರು ನೋಡೆ. ಹ್ಞೂ.